Maanini ಇದು ಮಹಿಳೆಯರ ಮನಸ್ಸಿನ ಮಾತುಗಳ ಮುಖವಾಣಿ, ಸ್ತ್ರೀಲೋಕದ ಸಾಧನೆಯ ಕನಸುಗಳ ಕಥಾಸರಣಿ. ಈ ಕಾರ್ಯಕ್ರಮ ಕೇವಲ ದೊಡ್ಡ ಸಾಧನೆ ಮಾಡಿದ ಮಹಿಳೆಯರಿಗಷ್ಟೇ ಸೀಮಿತವಲ್ಲ, ನಿತ್ಯ ಬದುಕಿನಲ್ಲಿ ವಿಭಿನ್ನ ಕ್ಷೇತ್ರಗಳಲ್ಲಿ ತನ್ನ ಸ್ವಂತ ಶಕ್ತಿಯಿಂದ ಸಬಲೆಯರಾದ ಪ್ರತಿ ಮಹಿಳೆಯರು ನಮ್ಮ ಕಥಾನಾಯಕಿಯರು. ಇವರ ಬದುಕಿನ ಮೇಲೊಂದು ಬೆಳಕು ಚೆಲ್ಲಿ ಜೊತೆಗೆ ಅವರ ಸಾಧನೆ ಬಗ್ಗೆ ವಿವರಣೆ ನೀಡುವ ಕಾರ್ಯಕ್ರಮವೇ ಈ ಮಾನಿನಿ. ಹೆಣ್ಣು ಸಮಾಜದ ಕಣ್ಣು. ಒಂದು ಹೆಣ್ಣಿನ ಸಬಲೀಕರಣ ಹಿಂದಿನ ಕಾಲದಲ್ಲಿ ಅಸಾಧ್ಯವಾಗಿತ್ತು. ಆದರೆ ಕಾಲ ಬದಲಾಗ್ತಾ ಹೋದಂತೆ ಮಹಿಳೆ ಸ್ಥಾನಮಾನ, ಸಮಾಜದಲ್ಲಿ ಅವಳ ಪಾತ್ರ ಗಟ್ಟಿಯಾಗ್ತಾ ಹೋಯಿತು. ನಾಲ್ಕು ಗೋಡೆ ಮಧ್ಯೆ ಸೀಮಿತವಾಗಿದ್ದ ಹೆಣ್ಣು ಇಂದು ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿದ್ದಾಳೆ. ಇಂತಹ ಮಹಿಳೆಯರಲ್ಲೊಬ್ಬರು Padmavathi ಅವರು. ಇಂದಿನ ಸಂಚಿಕೆಯಲ್ಲಿ ಅವರ ಬಗ್ಗೆ ಮತ್ತು ಅವರು ಕೆಲಸ ನಿರ್ವಹಿಸುತ್ತಿರುವ ಅಪಾರೆಲ್ ಟ್ರೈನಿಂಗ್ ಮತ್ತು ಡಿಸೈನಿಂಗ್ ಸೆಂಟರ್ ಬಗ್ಗೆ ತಿಳಿಸ್ತೀವಿ.
Padmavathi ಅವರು MBA ಇನ್ ಅಪೇರಲ್ ಕೋರ್ಸ್ ಅನ್ನ ಮುಗಿಸಿದ್ದಾರೆ. ತಿರುಪುರಂನಲ್ಲಿ 2 ವರ್ಷ ಮರ್ಚೆಂಡೈಸ್ ವಿಭಾಗದಲ್ಲಿ ಕೆಲಸ ಮಾಡಿದರು. ನಂತರದಲ್ಲಿ ಈ Apparel Training and Designing Centre ಸುಮಾರು 7 ವರ್ಷದಿಂದ ತಮ್ಮ ಅವಿರತ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ.
ನಮಸ್ಕಾರ, ನಾನು Padmavathi ಅಂತ. ನಾನು ಇಲ್ಲಿ ATDCಯಲ್ಲಿ 9 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ATDC ಅಂದರೆ ನಮ್ಮ ಸಂಸ್ಥೆ ಬಂದ್ಬಿಟ್ಟು Apparel Training and Design Centre ಅಂತ. ಇದಕ್ಕೆ ಮುಂಚೆ, ಜಾಯ್ನ್ ಆಗೋದಕ್ಕೆ ಮುಂಚೆ ನಾನು ತಿರುಪೂರಲ್ಲಿ ಮರ್ಚಂಡೈಸರ್ ಆಗಿ ಕೆಲಸ ಮಾಡಿದ್ದೀನಿ 2 ವರ್ಷ. ಆಮೇಲೆ ಈ ಸಂಸ್ಥೆಯಲ್ಲಿ ಜಾಯ್ನ್ ಆಗಿದ್ದೆ. ನಾನು ಇಲ್ಲಿ ಮಾಡ್ತಾ ಇರೋದು ಚೀಫ್ ಸ್ಟೇಟ್ ಕೋಆರ್ಡಿನೇಟರ್ ಅಂತ. ನನ್ನ ಜಾಬ್ ರೋಲ್ಸ್ ಏನಿರುತ್ತೆ ಅಂತಂದರೆ, ನಮ್ಮದು establishment of ATDCs in Karnataka. ಇಡೀ ಕರ್ನಾಟಕದಲ್ಲಿ ಅಲ್ಲಲ್ಲಿ ಫೀಸಿಬಿಲಿಟಿ ಎಲ್ಲಿದೆಯೋ ಅಲ್ಲಿ ನಮ್ಮದು ಟ್ರೈನಿಂಗ್ ಸೆಂಟರ್ ಸೆಟಪ್ ಮಾಡ್ತೀವಿ and will train the candidates, BPL category ಕ್ಯಾಂಡಿಡೇಟ್ಸನ್ನು train ಮಾಡ್ತೀವಿ. ಮತ್ತು ಅವರಿಗೆ wage employment, we provide them livelihood, wage employment provide ಮಾಡ್ತೀವಿ. ನಿಯರೆಸ್ಟ್ ಇಂಡಸ್ಟ್ರೀಸಲ್ಲಿ ಅವ್ರಿಗೆ ಕೆಲಸ ಕೊಡಿಸ್ಕೊಡ್ತೀವಿ, ಫ್ರೀ ಟ್ರೈನಿಂಗ್ ಕೊಡ್ತೀವಿ. ಇದು ನಮ್ಮದು ಅಬ್ಜೆಕ್ಟಿವ್. ATDC ಬಂದ್ಬಿಟ್ಟು 1996ರಲ್ಲಿ ಉದ್ಘಾಟನೆ ಆಗಿತ್ತು. ಉದ್ಘಾಟನೆ ಆಗಿರೋದು ಉದ್ದೇಶ ಏನಂತಂದರೆ, to provide man power to the garment industry.
ಇವರು ಈ ATDC ಸೆಂಟರ್ನಲ್ಲಿ ಚೀಫ್ ಸ್ಟೇಟ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸರಿಸುಮಾರು 7,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಟ್ರೈನ್ ಮಾಡಿ ಅವರ ಬಾಳಿಗೆ ಬೆಳಕಾಗಿದ್ದಾರೆ.
ಉದ್ಘಾಟನೆ ಮಾಡಿರೋರು ಬಂದ್ಬಿಟ್ಟು ಅಪೇರಲ್ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಅಂತ. It is setup by Ministry of Textiles. Ministry of Textiles ಇದನ್ನು ಸೆಟಪ್ ಮಾಡಿರೋದು and AEPC has started the ATDC for training activities. ನಮ್ಮಲ್ಲಿ ಸುಮಾರು ಕೋರ್ಸಸ್ ಇದೆ. 2 ಮಂತ್ಸಿಂದ ಹಿಡಿದು 3 ಇಯರ್ ಡಿಗ್ರಿ ಪ್ರೋಗ್ರಾಮ್ಸ್ ಬರ ಇದೆ. ಈ 2 ಮಂತ್ಸ್ ಕೋರ್ಸಲ್ಲಿ ಏನೇನು ಹೆಲ್ಪ್ ಕೊಡ್ತೀವಿ ಅಂದರೆ machine operator, pattern making, embroidery, machine embroidery, quality checker, supervising, ಈ ಥರ ವೇರಿಯಸ್ ಪ್ರೋಗ್ರಾಮ್ಸ್ ಹೇಳ್ಕೊಡ್ತೀವಿ 2 ಮಂತ್ಸ್ ಪ್ರೋಗ್ರಾಮ್ಸಲ್ಲಿ. ಈ 2 ಮಂತ್ಸ್ ಪ್ರೋಗ್ರಾಮ್ಸ್ ನಾವೇನು ಚಾರ್ಜ್ ಮಾಡೋದಿಲ್ಲ ಕ್ಯಾಂಡಿಡೇಟ್ಸ್ ಹತ್ರ. It's a free training for BPL category youth. We take support from the state government. State government ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸೀಸ್ ಜೊತೆಯಲ್ಲಿ ನಾವು ಸಪೋರ್ಟ್ ತಗೊಂಡು ಈ ಮಹಿಳೆಯರಿಗೆ, mostly we prefer women, 80% train ನಾವು ಕೊಡೋದು, ಟ್ರೈನಿಂಗ್ ಕೊಡೋದು ವಿಮೆನ್ ಕ್ಯಾಂಡಿಡೇಟ್ಸ್ಗೆ. We take support from the state government and we train them free of cost and we get them wage employment. Next comes our 4 months programs. ಈ 4 ಮಂತ್ಸ್ ಪ್ರೋಗ್ರಾಮ್ಸಲ್ಲಿ ಗಾರ್ಮೆಂಟ್ ಕನ್ಸ್ಟ್ರಕ್ಷನ್ಸ್ ಟೆಕ್ನಿಕ್ಸ್ ಅಂತ ಹೇಳ್ಕೊಡ್ತೀವಿ. ಇದರಲ್ಲಿ ಅವರು ಸ್ವಂತವಾಗಿ ಏನಾದರೂ ಮಾಡ್ಕೋಬೋದು. Garment construction, pattern making, pattern development, sewing ಇದೆಲ್ಲ ಹೇಳ್ಕೊಡ್ತೀವಿ.
ಈಗ ಇವರು ATDCಯ ಮುಖ್ಯ ಸ್ಟೇಟ್ ಕೋಆರ್ಡಿನೇಟರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೂ ತಮ್ಮ ಅವಿರತ ಪ್ರಯತ್ನದಿಂದ ATDC ಕೇಂದ್ರವನ್ನ ಉನ್ನತ ಮಟ್ಟಕ್ಕೆ ಏರಲು ಸಹಾಯವನ್ನ ಮಾಡಿದ್ದಾರೆ.
ನನ್ನ ಹೆಸರು ನೇತ್ರ ಅಂತ. ನಾನು ATDCಯಲ್ಲಿ ಸ್ಮಾರ್ಟ್ ಸ್ಟೂಡೆಂಟಾಗಿ ಸೇರ್ಕೊಂಡಿದ್ದೀನಿ. ಇದಕ್ಕೆ ಮುಂಚೆ ನನಗೆ ಅಂದರೆ ಮನೆಯಲ್ಲೇ ಇರ್ತಿದ್ದೆ, ಏನೂ ಗೊತ್ತಿರ್ತಿರ್ಲಿಲ್ಲ. ಬರೀ ಹೋಮ್ವರ್ಕು, ಮನೆ ಕೆಲಸ, ಇಷ್ಟು ಬಿಟ್ಟು ಬೇರೆ ಪ್ರಪಂಚ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಬಟ್ ATDCಗೆ ಬಂದಮೇಲೆ ಸ್ಟಿಚಿಂಗ್ ಬಗ್ಗೆ ತುಂಬ ತಿಳ್ಕೊಂಡೆ. ಈ ರೀತಿ ಸರ್ಕಾರ ಯೋಜನೆಗಳು ತರ್ತಾ ಇರೋದ್ರಿಂದ ನಮ್ಮಂಥ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗ್ತಾಯಿದೆ. ಈ ಥರ ಯೋಜನೆಗಳನ್ನ ಮತ್ತಷ್ಟು ತರಬೇಕು. ಮತ್ತು ಇಲ್ಲಿ ಇದಕ್ಕೆ ಮುಂಚೆ ನನಗೆ ಹೇಗೆ ಈ ಸ್ಟೇಜಲ್ಲಿ ಆಗಲಿ ಹೊರ್ಗಡೆ ಆಗಲಿ ಹೇಗಿರಬೇಕು, ಬೇರೆ ಮಂದಿಗಳ ಜೊತೆ ಹೇಗೆ ಬೆರಿಬೇಕು, ಮತ್ತು ನನ್ನ ಮನೆಯವ್ರನ್ನ ಬಿಟ್ಟು ಅವ್ರ ಮೇಲೇ ಡಿಪೆಂಡ್ ಆಗ್ತಿದ್ದೆ. ಅವ್ರನ್ನ ಬಿಟ್ಟು ಹೊರಗಡೆ ಹೋಗಿ ನಾನು ಒಬ್ಬಳೇ ಜೀವನ ಮಾಡೋದು ಹೇಗೆ ಅನ್ನೋದನ್ನ ನಿರೀಕ್ಷೆ ಮಾಡೋದಕ್ಕೂ ಕಷ್ಟ ಇರ್ತಿತ್ತು. ಬಟ್ ATDCಗೆ ಬಂದಮೇಲೆ ಕ್ಷೇತ್ರದಲ್ಲಿ ಹೇಗೆ ಬರಬೇಕು, ಯಾವ ರೀತಿ ಇರಬೇಕು, ನಮ್ಮ ನಡವಳಿಕೆನ ಮತ್ತು ನಮ್ಮ ಚಿಂತನೆಗಳನ್ನ ಬದಲಾಯಿಸ್ಕೊಂಡೆ. ಮತ್ತು ಇಂಗ್ಲೀಷ್ನಲ್ಲಿ ತುಂಬ ಇಲ್ಲಿ ಡೆವಲಪ್ ಆದೆ.
ಈ ATDC ಭಾರತದ ಅಪೆರಲ್ ವಿಭಾಗದ ಅತಿ ದೊಡ್ಡ ವೊಕೇಶನಲ್ ಟ್ರೈನಿಂಗ್ ಸೆಂಟರ್ 11,096ರಲ್ಲಿ ಸ್ಥಾಪನೆಯಾಯಿತು. ಭಾರತದಾದ್ಯಂತ ಸುಮಾರು 200ಕ್ಕೂ ಹೆಚ್ಚು ಟ್ರೈನಿಂಗ್ ಸೆಂಟರ್ಗಳು, ಅದರಲ್ಲಿ 6,000ಕ್ಕೂ ಹೆಚ್ಚು ಹೈಟೆಕ್ ಮೆಷಿನ್ಗಳು ಮತ್ತು 600ಕ್ಕೂ ಹೆಚ್ಚು ನುರಿತ ಶಿಕ್ಷಕರಿದ್ದಾರೆ. ಹೀಗೆ ಇಷ್ಟೆಲ್ಲ ವಿಶೇಷತೆಗಳೊಂದಿಗೆ ಎಲ್ಲ ಮಹಿಳೆಯರನ್ನು ತಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲುವ ರೀತಿಯಲ್ಲಿ ಮಾಡುವ ಹಾಗೆ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ 16 ಸೆಂಟರ್ಗಳನ್ನು ಹೊಂದಿದೆ. ಹೀಗೆ ಎಲ್ಲ ಕಡೆಗಳಲ್ಲೂ ತನ್ನ ಬ್ರಾಂಚ್ಗಳಲ್ಲಿ ನುರಿತ ಶಿಕ್ಷಕ ಬಳಗದೊಂದಿಗೆ ಸವಾರರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ. ಅದರಲ್ಲೂ ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸಲು ಇದೊಂದು ದಿವ್ಯ ಜ್ಯೋತಿಯಾಗಿದೆ.
ಮಹಿಳೆ ಒಂದು ಶಕ್ತಿ. ಹಿಂದಿನ ಕಾಲದಲ್ಲಿ ಅವಳ ಸಬಲೀಕರಣ ಕಷ್ಟ ಸಾಧ್ಯವಾಗಿತ್ತು. ಕಾರಣ ಅವಳನ್ನು ನಾಲ್ಕು ಗೋಡೆ ಮಧ್ಯ ಸೀಮಿತ ಮಾಡಲಾಗಿತ್ತು. ಆದರೆ ಇಂದು ಕಾಲ ಬದಲಾಗಿದೆ. ಮಹಿಳೆ ಎಲ್ಲ ಕ್ಷೇತ್ರಗಳಲ್ಲೂ ಮುಂದೆ ಬರುತ್ತಿದ್ದಾಳೆ. ಮಹಿಳೆ ಸಬಲೀಕರಣಕ್ಕೆ ಸಾಕಷ್ಟು ಯೋಜನೆಗಳು ಬಂದಿವೆ. ಅನೇಕ ಸಂಸ್ಥೆಗಳು ಮಹಿಳೆ ಸಶಕ್ತೀಕರಣಕ್ಕಾಗಿ ಪ್ರಯತ್ನ ಮಾಡುತ್ತಿವೆ. ಅಂತಹ ಸಂಸ್ಥೆಗಳಲ್ಲೊಂದು ಈ ATDC. ಬನ್ನಿ, ಮಹಿಳೆಯರು ಅಲ್ಲಿ ಏನೆಲ್ಲ ಮಾಡುತ್ತಾರೆ ಅಂತ ನೋಡೋಣ.
ಇನ್ನಷ್ಟು ಬೆರಗನ್ನ ಹೆಚ್ಚಿಸುವುದು ಯಾವುದು ಅಂದ್ರೆ ಬಗೆ ಬಗೆಯ ಜೇಬುಗಳು. ಇಂತಹ ಜೇಬುಗಳಲ್ಲಿ ಹಲವು ಪ್ರಕಾರಗಳು. ಮಾಡುವ ರೀತಿ ಸುಲಭ. ಅದು ಹೇಗೆ ಅಂತೀರಾ?
ಇದು ಬಂದು ಟ್ರೌಸರ್ದು ಡಬಲ್ ವೆಲ್ಟ್ ಪಾಕೆಟ್ ಅಂತ ಹೇಳಿ, ಇದರಲ್ಲಿ ಸಿಂಗಲ್ ಕೂಡ ಮಾಡ್ಬೋದು, ಬಟ್ ನಾನು ಇದರಲ್ಲಿ ಡಬಲ್ ಮಾಡಿದ್ದೀನಿ.
ನೀವೇ ನೋಡಿ.
ಫಸ್ಟ್ ಇನ್ಸೈಡ್ ಪೀಸ್ನ ಮಾರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡಿ ಟರ್ನ್ ಮಾಡಿ ಫಿನಿಶಿಂಗ್ ಕೊಟ್ಟು ಆಮೇಲೆ ಇನ್ಸೈಡ್ ಪಾಯಿಂಟೆಡ್ ಹಾಕಿದ್ದೀವಿ. ಸೊ ಇದು ಫಾರ್ಮಲ್ಗೆ ಯೂಸ್ ಮಾಡ್ತೀವಿ. ಇದು ಬಂದು ಫ್ರಂಟ್, ಇದು ಬ್ಯಾಕ್, ಇದು ಫ್ರಂಟ್, ಫ್ರಂಟ್ ಸೈಡ್ ಪಾಕೆಟ್ ಇದು. ಸೊ ಸೇಮ್ ಫಸ್ಟು ಬ್ಯಾಕನ್ನು ಅಟ್ಯಾಚ್ ಮಾಡಿಕೊಂಡು ಪಾಯಿಂಟೆಡ್ ಮಾಡಿ ಟರ್ನ್ ಮಾಡಿ ಫಿನಿಶಿಂಗ್ ಕೊಟ್ಟಿದ್ದೀವಿ ಇಲ್ಲಿ. ಸೊ ಇದನ್ನು ನಾವು ಜೀನ್ಸ್ಗೆ ಯೂಸ್ ಮಾಡ್ತೀವಿ. ಇದು ಸೈಡ್ ಪಾಕೆಟು, ಇದು ಸೈಡ್ ಒಂದು ಸ್ಟ್ರೇಟ್ ಪಾಕೆಟ್ ಒಂದಿದೆ, ಇದು ರೌಂಡ್ ಪಾಕೆಟ್ ಒಂದಿದೆ. ಸೇಮ್ ಇದು ಆ್ಯಸ್ it is ಇದೇ ಥರ ಯೂಸ್ ಮಾಡೋದು. ಅಟ್ಯಾಚ್ ಮಾಡಿ ಟರ್ನ್ ಮಾಡಿ ಫಿನಿಶಿಂಗ್ ಕೊಟ್ಟು ಪಾಯಿಂಟೆಡ್ ಕೊಟ್ಟು ಮಾಡಿದ್ದೀವಿ. ಇದು ಸ್ಟ್ರೇಟು, ಇದೊಂದು ರೌಂಡ್.
ನನ್ನ ಹೆಸರು ವಾದರಾಜ್ ಕುಲಕರ್ಣಿ ಅಂತ. ಸೊ ನಾನು ಇಲ್ಲಿ 21 ವರ್ಷ, 20 ವರ್ಷ ಮುಗಿದು 21ನೇ ವರ್ಷ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ನಮ್ಮಲ್ಲಿ ಒಂದು ವರ್ಷ ಡಿಪ್ಲೊಮಾ ಕೋರ್ಸ್ ಇತ್ತು, ಆಮೇಲೆ 6 ತಿಂಗಳು ಸರ್ಟಿಫಿಕೇಟ್ ಕೋರ್ಸ್ ಇದೆ, ಆಮೇಲೆ ಸ್ಮಾರ್ಟ್ ಕೋರ್ಸ್ ಅಂತ ಬಂದಿದೆ ಇವಾಗ. ಇಲ್ಲಿ ಅಂತಂದರೆ ಇವಾಗ ಇಲ್ಲಿ ಸ್ಮಾರ್ಟ್ ಕೋರ್ಸಿಂದ ವುಮೆನ್ಸ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾಯಿದ್ದೀವಿ ನಾವಿಲ್ಲಿ. ಆ ಜೊತೆಗೆ GCT course ಅಂತ ಮಾಡಿದ್ದೀವಿ. ಇಲ್ಲಿ ಕೋರ್ಸ್ ಮುಗಿದಿರೋರೆಲ್ಲ ಆಲ್ಮೋಸ್ಟ್ ಅಲ್ಲಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋರು ಇದ್ದಾರೆ. ಆಮೇಲೆ ಒಂದು ಅವರಾಗೆ ಓನ್ ಬಿಸ್ನೆಸ್ ಮಾಡಿಬಿಟ್ಟು ಅವರು ಸೊ ಮನೆಯಲ್ಲೇ ಮಷಿನ್ ಇಟ್ಕೊಂಡು ಆ ಥರ ಮಾಡೋರು ಇದ್ದಾರೆ. ಇಲ್ಲಿ ಫಸ್ಟು ನಾನು ಅಂತಂದರೆ ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು ಗುರ್ಗಾಂವ್ನಲ್ಲಿದೆ. ಸೊ ಇದು ಟೋಟಲ್ ಕರ್ನಾಟಕದಲ್ಲಿ ಒಂದು 12 ಸೆಂಟರ್ಸ್ ಇದೆ, 12-13 ಸೆಂಟರ್ಸ್ ಇದೆ. ಆಲ್ ಓವರ್ ಇಂಡಿಯಾ 150 ಸೆಂಟರ್ಸ್ ಮೇಲೆ ಇದೆ. ಸೊ ಎಲ್ಲ ಕಡೆಯೂ ಇದೇ ಥರ ಕೋರ್ಸಸ್ ಎಲ್ಲ ಇದೆ.
1996 ವರ್ಷಗಳಿಂದ ಲಾಂಗ್ ಟರ್ಮ್ ಕೋರ್ಸ್ಗಳಲ್ಲಿ ಅಂದ್ರೆ 4 ತಿಂಗಳಿಂದ 10 ತಿಂಗಳ ಅವಧಿಯಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಮತ್ತು 25,000ಕ್ಕೂ ಹೆಚ್ಚು ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನು ಕಲಿತಿದ್ದಾರೆ. ಹೀಗೆ ಪಟ್ಟಣದ ಮಹಿಳೆಯರನ್ನಷ್ಟೇ ಅಲ್ಲದೆ ಗ್ರಾಮೀಣ ಮಹಿಳೆಯರನ್ನ ಸಬಲೆಯರನ್ನಾಗಿ ಮಾಡಿದೆ.
ಸ್ಟಿಚಿಂಗ್ ಬಗ್ಗೆ ತುಂಬ ತಿಳಿದೆ. ಆದ್ದರಿಂದ ಪ್ರಧಾನಮಂತ್ರಿ ಯೋಜನೆಗಳು ಹೇಗೆ ತರ್ತಾ ಇದ್ದಾರೋ ಈ ರೀತಿ ಈ ಯೋಜನೆಗಳನ್ನ ಕೂಡ ತುಂಬ ಡೆವಲಪ್ ಮಾಡಬೇಕು. ಈ ರೀತಿ ಡೆವಲಪ್ ಮಾಡೋದ್ರಿಂದ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ. ಹೆಣ್ಮಕ್ಳನ್ನ ಈ ಕಾಲದಲ್ಲಿ ಎಂಕ್ರೇಜ್ ಮಾಡೋದು ತುಂಬ ಕಷ್ಟ ಇದೆ ಅಂತ ಈ ನಮ್ಮ ದೇಶದಲ್ಲಿ ತುಂಬ ತುಂಬ ಡೊನೇಷನ್ ಕಟ್ಟಿ ಕೆಲಸಕ್ಕೆ ಆಗಲಿ ಓದೋದಕ್ಕೆ ಆಗಲಿ ಕಳ್ಸೋದು ತುಂಬ ಕಷ್ಟ ಇದೆ. ಸೊ ಈ ಯೋಜನೆಗಳು ಬರೋದ್ರಿಂದ ಫ್ರೀ ಆಗಾದರೂ ಹೊರ್ಗಡೆ ಬಂದು ಕಲಿತು ಅವಳ ಕಾಲ ಮೇಲೆ ಅವಳು ನಿಂತ್ಕೊಳೋದು ಇದು ಸಕ್ಸಸ್ ಆಗುತ್ತೆ ಈ ಯೋಜನೆಗಳನ್ನ ತರೋದ್ರಿಂದ ಅಂತ ಅನಿಸಿದೆ. ಇದು ನನ್ನ ಅನಿಸಿಕೆ. ಇಲ್ಲಿನ ಫ್ಯಾಕಲ್ಟೀಸ್ ಕೂಡ ನನ್ನ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಪ್ರತಿಯೊಂದು ನಮ್ಮ ಎಜುಕೇಷನ್ ಕೂಡ ತುಂಬ ಏನೂ ಇಲ್ಲ, ನಾವು ಮನೇಲಿದ್ದವರು ನಮ್ಮ ಭಾಷೆಗೆ ತಕ್ಕಂತೆ ಅವರು ಅರ್ತ್ಕೊಂಡು ಹೇಳ್ಕೊಡ್ತಾರೆ. ಏನು ಕೇಳಿದ್ರೂ ಇಲ್ಲ ಅನ್ನಲ್ಲ. ಮತ್ತು ಟೈಮಿಂಗ್ಸ್, ಕಾಲೇಜ್ ಟೈಮಿಂಗ್ಸ್ ಮೀರಿ ಕೂಡ ಹೊರ್ಗಡೆ ಇದ್ದಾಗ ಕೂಡ ಹೇಳ್ಕೊಡ್ತಾರೆ. ಏನು ಎಲ್ಪ್ ಬೇಕಿದ್ದರೂ ಮಾಡ್ತಾರೆ. ಫ್ಯಾಷನ್ ಬಗ್ಗೆ ಇಂಟ್ರೊಡಕ್ಷನ್ ಮತ್ತು ಅದ್ರ ಬಗ್ಗೆ ಎಲ್ಲ ಪರಿಚಯ ಮಾಡಿಕೊಟ್ಟಿದ್ದಾರೆ. ಈಗ ನಿಜ ಹೇಳ್ಬೇಕಂದ್ರೆ ನಾವು ಈ ಎಜುಕೇಟೆಡ್ ಗರ್ಲ್ಸ್ ಹೇಗಿದ್ದಾರೋ ನಾವು ಕೂಡ ಹಾಗೇ ಇದ್ದೀವಿ. ನಿಜ ನಾವು ಎಜುಕೇಟೆಡ್ ಆಗಿಲ್ಲ ಅಂದ್ರೂ ಈ ಕೋರ್ಸ್ ಮಾಡಿರೋದ್ರಿಂದ ನಾವು ಒಬ್ಬ ಎಜುಕೇಟೆಡ್ ಪೀಪಲ್ ಥರ ಕಾಣಿಸ್ಕೊತಾ ಇದ್ದೀವಿ. So I am very thankful to ATDC.
ಇಲ್ಲಿ ಕೇವಲ ಮಹಿಳಾ ಕಲಿಕೆ ಅಷ್ಟೇ ಅಲ್ಲದೆ ಕಲಿತ ಮೇಲೆ ಅವರಿಗೆ ಸರಿಯಾದ ರೀತಿಯಲ್ಲಿ ಉದ್ಯೋಗಾವಕಾಶ ಕಲ್ಪಿಸಿ ಅವರ ಬಾಳಿಗೆ ಜೀವನ ಜ್ಯೋತಿಯಾಗಿದೆ ಅಂದ್ರೆ ತಪ್ಪಾಗಲ್ಲ. ಹೇಗೆ ಸಾವಿರಾರು ಮಹಿಳೆಯರು ಇಲ್ಲಿಯ ಸಹಾಯ ಪಡೆದು ಇಂದು ತಾವೇ ಸ್ವಂತ ಉದ್ಯೋಗವನ್ನ ಮಾಡ್ತಿದ್ದಾರೆ.
GCT ಮತ್ತು ಸ್ಮಾರ್ಟ್ ಪ್ಯಾಟ್ರನ್ ಮೇಕಿಂಗ್ ಮತ್ತು ಹೇಗೆ ಸ್ಟಿಚ್ ಮಾಡೋದು ಮತ್ತು ಯಾವ ರೀತಿ ಥ್ರೆಡ್ ಹಾಕ್ಕೊಳ್ಳೋದು, ಯಾವ ರೀತಿ ನೀಡಲ್ ಹಾಕಬೇಕು ಅಂತ ಎಲ್ಲನೂ ಹೇಳ್ಕೊಟ್ಟಿದ್ದಾರೆ. ನಮ್ಮ ಸೌಮ್ಯ ಮೇಡಮ್ ಮತ್ತು Padmavathi ಮೇಡಮ್, ಶೋಭಾ ಮೇಡಮ್ ಎಲ್ಲರೂ ಕೂಡ ನಮಗೆ ಎಂಕ್ರೇಜ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಎಷ್ಟೋ ಜನ ಮಿಷಿನ್ಸ್ ಬಗ್ಗೆ ಗೊತ್ತಿಲ್ಲದೆ ಇರೋರು ಮತ್ತು ಹೇಗೆ ಸ್ಟಿಚ್ ಮಾಡಬೇಕಂತ ಗೊತ್ತಿಲ್ಲದೆ ಇರೋರು ಮನೇಲಿ ಎಷ್ಟೊಂದು ಜನ ಕೂತಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ಕಲ್ತ್ಕೋಬೇಕು ಅಂತ ಆಸೆ ಪಡ್ತೀನಿ ನಾನು. ಅವ್ರಿಗೆಲ್ಲರೂ ಕೂಡ ಕಲ್ತ್ಕೊಳ್ಳಿ, ಇಲ್ಲಿಗೆ ಬಂದು ತುಂಬ ಎಂಕ್ರೇಜ್ ಮಾಡ್ತಾರೆ ಮತ್ತು ತುಂಬ ಫ್ಯಾಮಿಲಿ ಥರನೇ ನೋಡ್ಕೋತಾರೆ. ಎಷ್ಟು ಗಂಟೆಗೆ ಬರ್ತೀರ, ಇಷ್ಟು ಗಂಟೆಗೆ ಬರಬೇಕು, ಡಿಸಿಪ್ಲಿನ್ ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ ಇಲ್ಲಿ ಬಂದಮೇಲೆ ನಾನು.
ಈ ಹವ್ಯಾಸಿ ಅಭಿರುಚಿ ಕಲೆಗಳು ಒಂದೊಂದು ಸಲ ಮಹಿಳೆಯರಿಗೆ ಆಸರೆಯಾದ ಉದಾಹರಣೆಗಳು ಸಾಕಷ್ಟು ಇವೆ. ಈ ನಿಟ್ಟಿನಲ್ಲಿ ಮಹಿಳೆಯರಿಗೆ ಈ ಎಲ್ಲ ಕಲೆಗಳನ್ನ ಕಲಿಸಿಕೊಡುತ್ತಿದೆ ATDC ಸಂಸ್ಥೆ. ಬನ್ನಿ ಇದರ ಬಗ್ಗೆ ಮತ್ತು ಅಲ್ಲಿ ಕಲಿಸುವ ಕಲೆಗಳನ್ನ ನೋಡೋಣ.
ಹೆಣಿಕೆಯಿಂದ ಸುಲಭವಾಗಿ ಸರಳವಾಗಿ ಅನೇಕ ರೀತಿಯ ಕಲಾಕೃತಿಗಳನ್ನ ಮಾಡಬಹುದು. ATDC ಸಂಸ್ಥೆ ವಿದ್ಯಾರ್ಥಿಯೊಬ್ಬರು ಹೆಣಿಕೆಯಿಂದ ಸಿಂಪಲ್ ಆಗಿ ಫ್ಲವರ್ ಮಾಡೋದನ್ನ ತೋರಿಸಿದ ರೀತಿ ಅದ್ಭುತ.
ಚಿಕ್ಕದಾಗಿ ಹಾಕ್ಬೇಕು ಇದನ್ನು. 3 ಲೀಫ್ 3 ಎಳೆ ತೊಗೊಬೇಕು. ಬ್ಯಾಕಿಗೆ ಹೋಗಿ ಫ್ರಂಟಿಗೆ ಬಂದು ತೊಗೊಬೇಕು. ಬ್ಯಾಕಿಂದ ಫ್ರಂಟಿಗೆ ತೊಗೊಬೇಕು. ತುಂಬ ಸ್ಮಾಲಾಗಿ ಹಾಕ್ಬೇಕಿದು. ಕಲರ್ ಕಾಂಬಿನೇಷನ್ ಮಾಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಂಟಾಗ್ದಿದ್ದಂಗೆ ನೋಡ್ಕೊಂಡು ಹಾಕ್ಬೇಕಿದನ್ನು.
ಮಹಿಳೆಯರಿಗೇ ಜಾಸ್ತಿ ಇಲ್ಲಿ ಸ್ಮಾರ್ಟ್ ಕೋರ್ಸು ಮತ್ತು GCT ಕೋರ್ಸ್ನ ಸ್ಮಾರ್ಟ್ ಕೋರ್ಸ್ನ ಅಂತಂದು ಇಲ್ಲಿ ಲೇಡೀಸ್ಗೆ ಜಾಸ್ತಿ ಇದು ಪ್ರಿಫರೆನ್ಸ್ ಕೊಡ್ತಾಯಿದ್ದೀವಿ. ಇಲ್ಲಿ ಲಾಸ್ಟ್ ಅಂತಂದರೆ ಒಂದು ಸ್ಮಾರ್ಟು ಒಂದು 5 ವರ್ಷ ಪ್ರೋಗ್ರಾಮ್ ಇತ್ತದು ಗೌರ್ಮೆಂಟ್ ಆಫ್ ಇಂಡಿಯಾದು. ಅದರಲ್ಲಿ ಏನಂತಂದ್ರೆ ನಮ್ಮಲ್ಲಿ ಈ ಸೆಂಟರ್ಸಲ್ಲಿ ಒಂದು 500-600 ಜನ ಟ್ರೈನ್ ಆಗಿದ್ದಾರೆ. ಆಲ್ ಓವರ್ ಇಂಡಿಯಾ ಅಂತಂದರೆ ಒಂದು ಜಾಸ್ತಿನೇ ಇರುತ್ತೆ, 7,000 8,000 ಜಾಸ್ತಿನೇ ಇರುತ್ತೆ. ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ ಮನೆ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದು ಟ್ರೈನಿಂಗ್ ಮಾಡಿಬಿಟ್ಟು, ಟ್ರೈನಿಂಗ್ ಆದಮೇಲೆ ಸೊ ಮನೆಯಲ್ಲಿ ಅವರಾಗೆ ಸ್ವಂತ ಮಾಡೋರು ಇದ್ದಾರೆ. ಎಂಬ್ರಾಯ್ಡ್ರಿ ಕೋರ್ಸ್ ಇದೆ, ಆಮೇಲೆ ಮಷಿನ್ ಎಂಬ್ರಾಯ್ಡ್ರಿ ಇದೆ. ಆಮೇಲೆ ಇಲ್ಲಿ ನಾವು ಇಲ್ಲಿ ಅಂತಂದರೆ ಅವ್ರಿಗೆ ಹುಡುಗರಿಗೆ ಇಲ್ಲಿ ಪವರ್ ಮಷಿನ್ಸು, ಅವ್ರ ಮನೇಲಿರೋದು ಪವರ್ ಮಷಿನ್ ಇರೋಲ್ಲ, ಇಂಡಸ್ಟ್ರಿಯಲ್ ಡೊಮೆಸ್ಟಿಕ್ ಮಷಿನ್ ಇರುತ್ತೆ. ಆಮೇಲೆ ನಾವು ಇಲ್ಲಿ ಬ್ಲೌಸು ಮತ್ತು ಅವ್ರಿಗೆ ಚೂಡಿದಾರು ಎಲ್ಲ ಹೇಳ್ಕೊಡ್ತೀವಿ.
ಎಂಬ್ರಾಯ್ಡರಿಯಿಂದಲೂ ಸಹ ಇಲ್ಲಿ ಅನೇಕ ಪ್ರಕಾರದ ಭಿನ್ನ ಭಿನ್ನ ಉಡುಪುಗಳನ್ನ ಹೇಗೆ ಮಾಡುವುದು ಅನ್ನುವುದನ್ನ ಇಲ್ಲಿ ಹೇಳಿಕೊಡ್ತಾರೆ. ದೊಡ್ಡ ದೊಡ್ಡ ಕಂಪನಿಗಳು ಸಹ ಇಲ್ಲಿನ ಮಹಿಳೆಯರು ಮಾಡುವ ಶ್ರಮವನ್ನ ಅರಿತು ಆರ್ಡರ್ಗಳನ್ನ ಕೊಡ್ತಾರೆ.
ನನ್ನ ಹೆಸರು ಪ್ರೀತಿ ಅಂತ. ನಾನು ಇಲ್ಲಿಗೆ ಬಂದಮೇಲೆ ತುಂಬಾ ಕಲ್ತಿದ್ದೀನಿ. ನಾನು 3 ಮಂತ್ಸ್ ಕೋರ್ಸು ಸ್ಮಾರ್ಟ್ ಕೋರ್ಸ್ ಸೇರ್ಕೊಂಡಿದ್ದೀನಿ. ಸ್ಟಿಚಿಂಗ್ ಬರ್ತಿರಲಿಲ್ಲ ನನಗೆ, ಮಿಷಿನ್ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಮಿಷಿನ್ ಪಾರ್ಟ್ಸ್ ಏನಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಇಲ್ಲಿಗೆ ಬಂದಮೇಲೆ ನನಗೆ ಮಿಷಿನ್ಸ್ ಪಾರ್ಟ್ಸು ಮತ್ತು ಮಿಷಿನ್ ಥ್ರೆಡ್ಡು ಕಂಟ್ರೋಲು ಹೇಗೆ ಸ್ಟಿಚ್ ಮಾಡೋದು ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ತುಂಬಾ ಕಲ್ತಿದ್ದೀನಿ ಈ ಕ್ಲಾಸಿಗೆ ಬಂದು ನಾನು. ಆಚೆ ಕಾಲೇಜು ಮುಗಿದ್ಮೇಲೆ ಫ್ರೆಂಡ್ಸು ಮತ್ತು ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ಬಿಟ್ಟೋಗಿತ್ತು. ಆದರೆ ಇಲ್ಲಿಗೆ ಬಂದಮೇಲೆ ತುಂಬ ಜನ ಫ್ರೆಂಡ್ಸ್ ಆಗಿದ್ದಾರೆ ಮತ್ತು ಅವ್ರ ಜೊತೆ ಎಲ್ಲ ರಿಲೇಷನ್ಶಿಪ್ ಬೆಳೆದಿದೆ. ತುಂಬಾ ಕ್ಲೋಸ್ ಆಗಿದ್ದೀವಿ ನಾವು ಅವರು. ಮತ್ತು ಇಲ್ಲಿಗೆ ಬಂದಮೇಲೆ ಇದನ್ನೆಲ್ಲ ಕಲ್ತ ಮೇಲೆ ಇನ್ನೂ 6 ತಿಂಗಳು ಮಂತ್ಸ್ ಕೋರ್ಸಿಗೆ ಸೇರ್ಕೋಬೇಕು, ನನಗೆ ಇನ್ನೂ ಕಲಿಬೇಕು ಅನ್ನೋ ಆಸೆ ಇದೆ.
ಸೊ ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ. ನಾನು 3 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಂದು MSc ಆಗಿದ ತಕ್ಷಣ ನಾನು ಇಲ್ಲೇ ಜಾಯಿನ್ ಮಾಡಿದ್ದು. ಸೊ ಅಲ್ಲಿಂದ ನಾನು ಕಲಿತಾನೆ ಬಂದಿದ್ದೀನಿ 3 ಇಯರ್ಸು. ಈವನ್ ಸ್ಟೂಡೆಂಟ್ಸು ತುಂಬ ಎನ್ಕರೇಜ್ ಮಾಡ್ತಾರೆ. ನಾವು ಅಷ್ಟೇ ಸ್ಟೂಡೆಂಟ್ಸ್ಗೆ ಏನೇ ಬೇಕಂದ್ರೂ ಹೇಳ್ಕೊಡ್ತೀರಿ. ಮತ್ತು ಇದೆಲ್ಲನೂ ಅವರೇ ಮಾಡಿರೋದು. ನಾವು ಥೀಮ್ ಬೇಸು ಅವ್ರಿಗೆ ಥೀಮ್ ಕೊಡ್ತೀರಿ. ಸೊ ಅಕಾರ್ಡಿಂಗ್ ಟು ಅದ್ರ ಥರನೇ ಅವರೇ ಕಲೆಕ್ಟ್ ಮಾಡ್ತಾರೆ ಸೋರ್ಸಿಂಗು. ಸೊ ಸೋರ್ಸಿಂಗ್ ಕಲೆಕ್ಟ್ ಮಾಡಿ ಯಾವ ಥರ ಗಾರ್ಮೆಂಟ್ ಬೇಕೋ ಆ ಥರ ಗಾರ್ಮೆಂಟ್ ಮಾಡ್ತಾರೆ. ಮತ್ತು ಅವರು ಕೋರ್ಸ್ ಮುಗಿಬೇಕಾದ್ರೆ ಫ್ಯಾಷನ್ ಶೋ ಎಲ್ಲ ಮಾಡ್ತಾರೆ. ಚೆನ್ನಾಗಿದೆ, ನನಗೂ ಒಳ್ಳೆ ಎಕ್ಸ್ಪೀರಿಯನ್ಸು. ನಾನು ಬಂದಾಗಿಂದ ಒಂದು 7,000 ಹಂಗೆ ಟ್ರೈನ್ ಮಾಡಿದ್ದೀರಿ ಸರ್. ಪ್ರತಿ ಒಂದು ಬ್ಯಾಚೂ 10 ಇದ್ರೇ ಕ್ರಿಯೇಟ್ ಆಗೋದು. ಸೊ 7 ಹಂಗೆ ಕ್ರಿಯೇಟ್ ಆಗಿದೆ. ಫಸ್ಟು ನಾನು ಸ್ಟಾರ್ಟ್ ಮಾಡಿದ್ದು ಕೋಲಾರಲ್ಲಿ 1 ಇಯರ್ ವರ್ಕ್ ಮಾಡಿದೆ. ಸೊ ಅದಾದಮೇಲೆ ಆರ್ಒಗೆ ಬಂದಿದ್ದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಒಳ್ಳೆ ಸ್ಟಾಫ್ ಇದ್ದಾರೆ. ಸೊ ಎಲ್ಲದಕ್ಕೂ ಹೆಂಗಾರು ಹೆಂಗಾರು ಅಂತ ನನ್ನನ್ನೇ ಮುಂದಕ್ಕೆ ತಳ್ತಾರೆ. ಸೊ ನನಗೂ ಅದೊಂದು ಅಡ್ವಾಂಟೇಜ್ ಆ್ಯಕ್ಚುಲಿ.
ಸುನೀತಾ ಅಂತ. ನಾನು ಅಪಾರೆಲ್ ಟ್ರೈನಿಂಗ್ ಡಿಸೈನ್ ಸೆಂಟ್ರಲ್ಲಿ ಲೆಕ್ಚರರ್ ಮತ್ತು ಪ್ರಿನ್ಸಿಪಲ್ ಆಗಿದ್ದೀನಿ. ನಾನು ಇಲ್ಲಿ 6 ಇಯರ್ಸಿಂದ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಸಂಸ್ಥೆ 20 ವರ್ಷದಿಂದ ನಡೆಸ್ತಾ ಇದ್ದೀವಿ ನಾವು ಈ ಟ್ರೈನಿಂಗ್ನ. ಈ ಟ್ರೈನಿಂಗ್ ಯಾವ ಥರ ಅಂದರೆ 1 ಮಂತಿಂದ ಹಿಡಿದು ಡಿಗ್ರಿ ಪ್ರೋಗ್ರಾಮ್ವರೆಗೂ ನಮ್ಮಲ್ಲಿ ಬೇರೆ ಪ್ರೋಗ್ರಾಮ್ಸ್ ಇದೆ. ಸೊ 1 ಮಂತ್ ಅಂದರೆ 1 ಮಂತ್ ಆಪ್ರೇಟರ್ ಕೋರ್ಸಿಂದ ಹಿಡಿದು ಡಿಗ್ರಿ ಲೆವೆಲ್ ಅಂದರೆ PUC ಆದ ಮಕ್ಕಳು ಸೇರ್ಕೊಳ್ಬೋದು. ಇಲ್ಲಿ ನಿಮಗೆ BVoc ಅಂತ ಪ್ರೋಗ್ರಾಮ್ಸ್ ಇದೆ. ಈ ಡಿಗ್ರಿ ಆದಮೇಲೆ ನೀವು ಮಾಸ್ಟರ್ಸ್ ಡಿಗ್ರಿನೂ ಮಾಡ್ಕೊಳ್ಬೋದು. ಸೊ ಡಿಗ್ರಿ ಮಾಡಿದವರು 1 ಇಯರ್ ಡಿಪ್ಲೊಮೊ ಟೆಕ್ನಿಕಲ್ ಸರ್ಟಿಫಿಕೇಟ್ ಮಾಡ್ಬೋದು. ಇದರಿಂದ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಹೆಚ್ಚಾಗುತ್ತೆ. ಆ್ಯಂಡ್ ಈ ಟ್ರೈನಿಂಗ್ ಮುಗಿಸಿದ ನಂತರ ನಾವು ಇಂಟರ್ನ್ಶಿಪ್ ಮತ್ತು ಪ್ಲೇಸ್ಮೆಂಟ್ ಕೂಡ ಕೊಡ್ತಾ ಇದ್ದೀವಿ. ಸೊ ಇಂಟರ್ನ್ಶಿಪ್ 15 ಡೇಸ್ ಇರುತ್ತೆ. ಆಮೇಲೆ ಒಳ್ಳೆ ಕಂಪ್ನೀಸ್, ರೇಮಂಡ್ಸ್, ಅರವಿಂದ್ ಲೈಫ್ ಸ್ಟೈಲ್ ಮತ್ತು ಆದಿತ್ಯ ಬಿರ್ಲಾ ಅಂತ ಕಂಪ್ನಿನಲ್ಲಿ ನಾವು ಪ್ಲೇಸ್ಮೆಂಟ್ ಕೊಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ನಮ್ಮ ಸ್ಟೂಡೆಂಟ್ಸ್ 15,000ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಆಮೇಲೆ ತುಂಬಾ ಸ್ಟೂಡೆಂಟ್ಸ್ ದುಬೈನಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಇವಾಗ. ಸೊ ಇದರಿಂದ ಕೆರಿಯರ್ ಪಾತ್ ಇದೆ. ಅಂದರೆ ಕೆರಿಯರ್ ಪಾತ್ ಅಂದರೆ ಒಂದು ಜಾಬ್ ಇವಾಗ ಸೂಪರ್ವೈಸರ್ ಲೆವೆಲಲ್ಲಿ ಸೇರಿಕೊಂಡ್ರೆ ವಿದಿನ್ 6 ಮಂತ್ಸಿಂದ 1 ಇಯರ್ ಒಳಗಡೆ ಅವ್ರಿಗೆ ಪ್ರಮೋಷನ್, ಅವ್ರ ಪರ್ಫಾರ್ಮೆನ್ಸ್ ಬೇಸ್ಡ್ ಅವ್ರಿಗೆ ಅಪ್ರೈಸಲ್ ಆಗುತ್ತೆ ಮತ್ತು they'll be in a good position.
ಇಲ್ಲಿ ಬಂದು ತಮ್ಮ ಬಿಡುವಿನ ಸಮಯದಲ್ಲಿ ಎಷ್ಟೋ ಜನ ಮಹಿಳೆಯರು ಸಬಲೀಯರಾಗಿದ್ದಾರೆ. ತಮ್ಮ ಜೀವನಕ್ಕೆ ದಾರಿದೀಪವಾಗಿದೆ ಅನ್ನುವ ಭಾವ ಇಲ್ಲಿ ಕಲಿತ ಮಹಿಳೆಯರಲ್ಲಿದೆ.
ಮಹಿಳೆ ಸಮಾಜದ ಪ್ರಮುಖ ಕೇಂದ್ರಬಿಂದು. ಅವಳ ಪಾತ್ರ ಎಲ್ಲರ ಬದುಕಿನ ಮೇಲೆ ಪರಿಣಾಮ ಬೀರುತ್ತದೆ ಅನ್ನುವ ಮಾತನ್ನು ತೆಗೆದುಹಾಕಲು ಆಗುವುದಿಲ್ಲ. ನಿಸರ್ಗದ ಅದ್ಭುತ ಸೃಷ್ಟಿ ಹೆಣ್ಣು. ಅಂತಹ ಹೆಣ್ಣನ್ನ ಸಶಕ್ತಳನ್ನಾಗಿ ಮಾಡುವ ಕರ್ತವ್ಯ ಎಲ್ಲರದಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ Maanini ಜೊತೆಗೆ ಮತ್ತಷ್ಟು ವಿಶೇಷತೆಗಳನ್ನ ಹೊತ್ತು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಿರ್ಭಯ, ನಿಷ್ಠುರ, ನಿಖರ ಸುದ್ದಿಗಳಿಗಾಗಿ ಮಯೂರ ಸುದ್ದಿವಾಹಿನಿ.